ಓ ಆಕಾಶು, ಇವಾಗಿದ್ದೇನಪ್ಪ, ಬಾ ಕುತ್ಕೋ ಬಾ. ಕಾವೇರಿಗೆ ಟೀ ಮಾಡ್ಕೊ ಬಾ ಅಂತ ಹೇಳಿದ್ದೀನಿ. ಏ ಕಾವೇರಿ, ನನ್ನ ಮಗಂಗೊಂಚೂರು ಟೀ ಮಾಡ್ಕೊ ಬರೇ, ಒಂದು 2 ಕಪ್ ತಗೋ ಬಾ. ಹಾ ಅತ್ತೆ, ಬಂದೆ.
ಅಮ್ಮ, ಏನಮ್ಮ ಇದು? ಏನು ಮಾಡ್ತಿದ್ಯಾ ನೀನು? ಏನು ಮಾಡ್ಬೇಕಂತ ಇದೆಯಾ ಹೇಳು.
ಯಾಕೋ ಆಕಾಶು, ನಾನೇನ್ ಮಾಡ್ದೆ?
ಅಲ್ಲಮ್ಮ, ನೀನೇ ಯೋಚನೆ ಮಾಡು. ನೀನು ಮಾಡ್ತಾ ಇರೋದು, ಮಾಡಿರೋದು ಇಷ್ಟು ದಿನ ಇದೆಲ್ಲ ಸರಿ ಅಂತ ಅನ್ಸುತ್ತಾ? ನಾವು ಮಾಡೋ ಕೆಲಸ ನಾಲ್ಕು ಜನ ಮೆಚ್ಚೋ ಥರ ಇರ್ಬೇಕಮ್ಮ, ಇನ್ನೊಬ್ರಿಗೆ ನೋವು ಕೊಡೋ ಥರ ಇರಬಾರ್ದು. ಅಲ್ಲ, ಯಾಕೆ ಹಿಂಗೆ ಮಾಡ್ತಿದ್ಯಾ ನೀನು ಅಂತ ನನಗೆ ಅರ್ಥ ಆಗ್ತಿಲ್ಲ ಕಣಮ್ಮ.
ಏ ಆಕಾಶು, ಏನು ಮಾಡಿದೆ ನಾನು? ಮಾಡ್ದೆ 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 ಅಂತಿದ್ದೆ ಹೊರತು ಅದು ಏನು ಮಾಡಿದೆ ಅಂತ ಒಂದು ಗೊತ್ತಾಗ್ಲಿಲ್ಲಪ್ಪ ನನಗೆ. ಏನು ಮಾಡಿದೆ ಹೇಳು ನಾನು.
ಬಿಡಮ್ಮ, ನೀನು ಎಲ್ಲ ಗೊತ್ತಿದ್ರು ಗೊತ್ತಿಲ್ದಿರೋ ಥರ ನಾಟಕ ಮಾಡ್ತೀಯ. ನನಗೆ ಗೊತ್ತು ನಿನಗೆಲ್ಲ ಗೊತ್ತು ಅಂತ. ಆದರೂ ನಾನು ಹೇಳ್ತೀನಿ ಕೇಳು, ಕಾವೇರಿ ವಿಷಯದಲ್ಲಿ ನೀನು ತುಂಬ ಕೆಟ್ಟದಾಗಿ ನಡ್ಕೋತೀಯಮ್ಮ. ಅದು ಯಾಕೆ ಹಿಂಗೆ ಮಾಡ್ತೀಯ? ಪಾಪ ಅವಳು ಅವ್ರ ತವ್ರ ಮನೆಗೆ ಹೋಗಬೇಕು ಅಂತ ಆಸೆ ಇರುತ್ತಲ್ವೇನಮ್ಮ ಅವಳು. ಅದು ಅಲ್ಲದೆ ತವ್ರ ಮನೆಗೆ ಹೋಗಿ ತುಂಬ ದಿನ ಆಯ್ತಲ್ಲಮ್ಮ. ಇವಾಗ ಹೋಗ್ಲಿ ಬಿಡು, 2 ದಿನ ಹೋಗಿ ಇದ್ಬಿಟ್ಟು ಬಂದರೆ ಏನಾಗುತ್ತೆ? ಅದು ಸುಮ್ಮನೇನು ಹೋಗ್ತಾ ಇಲ್ವಲ್ಲ, ಸೀಮಂತ ಅಂತ ಹೋಗ್ತಿರೋದು. ಇಲ್ಲ ಅಂದರೆ ಅದು ಇಲ್ಲ. ಹಬ್ಬ ಆಗಲಿ ಗಿಬ್ಬ ಆಗಲಿ ನಮ್ಮ ಮನೇಲೇ ಮಾಡ್ತಾ ಇದ್ದಿದ್ದು. ಇವಾಗ ನಾನೇ ಹೇಳ್ದೆ ನಿನ್ನೆ ರಾತ್ರಿ, ಕರ್ಕೊಂಡೋಗಿ ಬಿಟ್ಬಿಟ್ಟು ಬರ್ತೀನಿ, ನಾಳೆ ರೆಡಿ ಆಗು ಅಂತ. ಇವತ್ತೇನೋ ಬೆಳಿಗ್ಗೆ ಬೇಡ, ಏನು ಹೋಗೋದು, ಸೀಮಂತ ದಿನನೇ ಹೋಗ್ಬಿಟ್ ಬಾ ಅಂತ ಹೇಳ್ದಂತೆ. ಯಾಕಮ್ಮ ಹಿಂಗೆ ಮಾತಾಡ್ತೀಯ? ಅವಳಿಗೂ ಬೇಜಾರಾಗಲ್ವಾ? ಅವಳಿಗೂ ಅವ್ರ ಅಣ್ಣನ ಮನೆ ಹೋಗ್ಬೇಕು, ಒಂದೆರಡು ದಿನ ಇರ್ಬೇಕಂತ ಆಸೆ ಇರಲ್ವಾ? ತಾಯಿ ಇಲ್ದಿರೋ ಹುಡುಗಿನ ಅವ್ರ ಅಣ್ಣ ಎಷ್ಟು ಕಷ್ಟಪಟ್ಟು ತಂದೆ ತಾಯಿಯಾಗಿ ನೋಡಿಕೊಂಡು ಅಷ್ಟು ಗ್ರ್ಯಾಂಡಾಗಿ ಮದುವೆ ಮಾಡಿಕೊಟ್ಟಿದ್ದಾರೆ. ನಾವು ಕೇಳಿರೋ ಥರನೇ. ಆಮೇಲೆ ನಾವು ಕೇಳಿರೋ ಒಡವೆಗಳೆಲ್ಲ ಮಾಡಿಸ್ಕೊಟ್ಟಿದ್ದಾರೆ. ಇನ್ನೇನು ಬೇಕಮ್ಮ? ಹಾಂ, ಅವ್ರ ಅಣ್ಣಂಗೆ ಆಸೆ ಇರುತ್ತಮ್ಮ ತಂಗಿನೂ ಮನೆಗೆ ಬರಬೇಕು ಅಂತ. ಇವಳಿಗೂ ಆಸೆ ಇರುತ್ತೆ ಅಣ್ಣನ ಮನೆಗೆ ಹೋಗಬೇಕು ಅಂತ. ಅಣ್ಣ ತಂಗಿ ಎಷ್ಟು ಅನ್ಯೋನ್ಯವಾಗಿದ್ರು ಅಂತ ಇಡೀ ಊರಿಗೆ ಗೊತ್ತು. ಅದು ಅಲ್ಲದೆ ಅವ್ರ ಅಣ್ಣ ಏನಾದ್ರು ಒಪ್ಕೊಳ್ಳಿಲ್ಲ ಅಂತ ಅಂದರೆ ಕಾವೇರಿ ನನ್ನನ್ನು ಮದುವೆ ಮಾಡ್ಕೊಳ್ಳೋಕ್ಕೆ ಒಪ್ಕೋತಾನೆ ಇರಲಿಲ್ಲ. ಅಂಥದ್ರಲ್ಲಿ ಅವರಣ್ಣ ಇಷ್ಟೆಲ್ಲ ಕಷ್ಟಪಟ್ಟು ನನ್ನನ್ನು ನಂಬಿ ಮದುವೆ ಮಾಡಿಕೊಟ್ಟಿದ್ದಾರೆ. ಇಷ್ಟು ನೋವು ಕೊಟ್ರೆ ಹೆಂಗಮ್ಮ? ಈ ವಿಷಯ ಏನಾದರೂ ಅವ್ರ ಅಣ್ಣಂಗೆ ಗೊತ್ತಾದರೆ ಅವ್ರ ಮನ್ಸಿಗೆ ಎಷ್ಟು ಬೇಜಾರು ಮಾಡ್ಕೊಬಿಡ.
ಹೋ, ಊದ್ ಬಿಡ್ಲಾ, ಊದೇ ಬಿಡ್ಲಾ ಅನ್ಕೊಂಡೆ, ಊದ್ ಬರ್ತಾಳೆ ಇಷ್ಟೊತ್ತಿಗೆ ಅಂತ. ಹಾಂ, ನನಗೆ ಗೊತ್ತು ಬಿಡು, ಗೊತ್ತು ಬಿಡು. ಇವಾಗ ನಾನು ಏನಂತ ತಪ್ಪು ಹೇಳ್ದೆ ಅಂತ? ಹಾಂ, ಈ ಮನೇಲಿ ಮಾಡೋರು ಯಾರವರಪ್ಪ? ಏನು ಕೆಲಸಕ್ಕೆ ಆಳು ಕಾಳಿದಾರಾ? ಇಲ್ಲ. ಹೊಲ್ತವ ತೋಟಕ್ಕೆ ಅಂತಂದ್ರೆ ಆಳು ಕಾಳಿದಾರೆ ಬಿಡು, ಒಂದೆರಡು ದಿನ ತೋಟ ತಕ್ಕ ಹೋಗಿಲ್ಲ ಅಂದ್ರೂ ನಡೀತದೆ. ಆದರೆ ಮನೆ ಕೆಲಸ ಮಾಡೋರು ಇರಲೇಬೇಕಲ್ವಾ? ಅದು ಅಲ್ಲದೆ ಮನೆ ಸೊಸೆ, ಏನು ಇಬ್ರಿಬ್ರು ಸೊಸೆದಿರವ್ರ? ಇರೋದು ನೀನೊಬ್ಬ ಮಗ, ಇರೋದೊಬ್ಳು ಒಂದು ಸೊಸೆ. ಹಾಂ, ಅವಳು ಮಾಡಿದೆ ಇನ್ನು ಯಾರು ನೋಡ್ಕೋತಾರೆ ಹೇಳು ಮನೇನ? ಮನೆ ಜವಾಬ್ದಾರಿ ಎಲ್ಲ ಅವಳಿಗೆ ಕೊಟ್ಬಿಟ್ಟಿದ್ದೀನಿ. ಇನ್ನು ನನಗೆ ವಯಸ್ಸಾಗೈತಪ್ಪ, ನನ್ನ ಕೈಲಿ ಈ ಅಡುಗೆ ಗಿಡಿಗೆ ಮಾಡಿಕೊಂಡು ಈ ಮನೆ ಕೆಲಸ ಮಾಡಿಕೊಂಡು ಇವೆಲ್ಲ ನನ್ನ ಕೈಲಿ ಆಗಲ್ಲ. ಆ ಕಡೆಯಿಂದ ಈ ಕಡೆ ಅಡ್ಡಾಡೋದೇ ಕಷ್ಟ, ಮಂಡಿ ನೋವು ಕಾಲು ನೋವು ಬರ್ತಾನೆ ಇರ್ತದೆ, ನನ್ನ ಕೈಲಿ ಮಾಡೋಕ್ಕಾಗಲ್ಲ. ಇವಳು ಹಿಂಗೆ ಹೋಗ್ಬಿಟ್ಟು ತವ್ರ ಮನೇಲಿ 2-3 ದಿನ ಕುತ್ಕೊಂಡ್ಬಿಟ್ರೆ ಇಲ್ಲಿ ಗಂಡನ ಮನೆ ಕತೆ ಏನಾಗ್ಬೇಕು ಕೇಳು. ಹಾಂ, ಇಲ್ಲಿ ಯಾರು ಮಾಡೋರಿದ್ರೆ ಆಯ್ತಮ್ಮ, ಅದು 2 ದಿನ ಅಲ್ಲ ಒಂದು ವಾರ ಇದ್ಬಿಟ್ಟು ಬಾ ಅಂತ ಹೇಳ್ಬೋದು. ಮಾಡೋರಿಲ್ಲ, ಈ ಮುಟ್ಟೋರಿಲ್ಲ, ನನ್ನ ಕೈಲೂ ಆಗಲ್ಲ. ಇದು ಹಿಂಗೆಲ್ಲ ಪರಿಸ್ಥಿತಿ ಇರುವಾಗ ನಾ ಏನೋ ಒಂದು ಮಾತು ಅಂದಪ್ಪ, ಬೇಡ ಬಿಡಮ್ಮ, 2 ದಿನ ಮುಂಚೆ ಯಾಕೆ ಹೋಗ್ಬೇಕು, ಅವತ್ತಿನ ದಿನನೇ ಹೋಗ್ಬಿಟ್ಟು ಬಾ ಅಂತ. ಅದ್ರಲ್ಲಿ ತಪ್ಪೇನು? ನಾನೇನು ಬೈದ್ಲಾ? ಕೇಳೋಣ, ಕರಿ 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 ಅವಳನ್ನ ಬೈದ್ಲ ಕೇಳು.
ಅಮ್ಮ, ನೀನು ಬೈದೆ ಅಂತ ಕಾವೇರಿ ನನ್ನ ಹತ್ರ ಬಂದು ಹೇಳಲಿಲ್ಲ, ಅದ್ರ ಬಗ್ಗೆ ಮಾತಾಡಲೇ ಇಲ್ಲ ಪಾಪ ಅವಳು. ಅಂದರೂ ಅವಳು ಅಳ್ತಾ ಕೂತಿದ್ಲು. ಅದಕ್ಕೆ ನಾನು ಏನು ಅಂತ ವಿಚಾರಿಸಿದ್ಕೆ ಏನು ಹೇಳಲಿಲ್ಲ. ನಡಿ ಆಯಿತು, ನಿಮ್ಮ ಅಣ್ಣನ ಮನೆಗೆ ಬಿಟ್ಟು ಬರ್ತೀನಿ ಅಂದಿದ್ದಕ್ಕೆ ಅವಳು ಇಲ್ಲ ಇಲ್ಲ ನಾನು ಇವತ್ತು ಹೋಗಲ್ಲ, ನಾನು ಅವತ್ತಿನ ದಿನನೇ ಹೋಗ್ತೀನಿ ಅಂತ ಅಂದ್ಲು. ನಿನ್ನೆ ಎಲ್ಲ ಅಷ್ಟು ಖುಷಿಯಾಗಿ ಆಯಿತು ನಾನು ಬೆಳಿಗ್ಗೆನೇ ರೆಡಿ ಆಗಿಬಿಡ್ತೀನಿ ಬಿಟ್ಟು ಬನ್ನಿ ಅಂತ ಹೇಳ್ದೋಳು, ಇವತ್ತಿಲ್ಲ ನಾನು ಹೋಗಲ್ಲ, ನಾನು ಅವತ್ತಿನ ದಿನನೇ ಸೀಮಂತದ ದಿನನೇ ಹೋಗಿ ಬರ್ತೀನಿ ಅಂತ ಅಂದಾಗ ಅಷ್ಟು ಗೊತ್ತಾಗಲ್ವೇನಮ್ಮ, ಇಲ್ಲಿ ನೀನೇ ಏನೋ ಅಂದಿರ್ತೀಯ ಬೇಡ ಅಂತ. ಹಾಂ, ಪಾಪ ಅವಳು ಯಾಕೆ ಅನ್ನಕ್ಕೆ ಹೋಗ್ತಾಳೆ? ಇದುವರೆಗೂ ನನ್ನ ಮದುವೆ ಆಗಿ ಸುಮಾರು ಒಂದು 8-9 ತಿಂಗಳಾಗೈತೆ. ಹಾಂ, ಈ 8-9 ತಿಂಗಳಲ್ಲಿ ನಿನ್ನ ಬಗ್ಗೆ ಒಂದು ದಿನ ಕೂಡ ಚಾಡಿ ಹೇಳಿಲ್ಲ ಕಾವೇರಿ. ನಾನೇ ಅವಳನ್ನ ಅರ್ಥ ಮಾಡ್ಕೊಂಡಿದ್ದೀನಿ. ಮದುವೆ ಆದಮೇಲೆ ಅರ್ಥ ಮಾಡ್ಕೊಂಡಿಲ್ಲ ಹೆಂಡ್ತಿನಂದ್ರೆ ಹೆಂಗೆ? ಹಾಂ, ಏನೋ ನಮ್ಮಮ್ಮ ನೀನು ನಿನಗೇನೋ ನಾನು ಅನ್ನಂಗಿಲ್ಲ. ಹಂಗಂತ ನೀನು ಮಾಡಿದ್ದೆಲ್ಲ ಸರಿ ಅಂತ ಒಪ್ಕೊಳ್ಳೋಕ್ಕಾಗಲ್ಲ ಕಣಮ್ಮ. ಅವಳು ಒಂದು ಹೆಣ್ಣು, ನೀನು ಒಂದು ಹೆಣ್ಣು. ಅವಳು ಪಾಪ ನಮಗೋಸ್ಕರ ಎಷ್ಟೆಲ್ಲ ದುಡಿತಾಳೆ. ಒಂದು ದಿನಕ್ಕೂ ಏನೋ ಅವಳು ನನಗೆ ಇಂಥದ್ದು ಬೇಕು ಅಂಥದ್ದು ಬೇಕು ಏನೂ ಕೇಳೋದೇ ಇಲ್ಲ. ಅದು ಅಲ್ಲದೆ ಮನೆ ಕೆಲಸದವ್ರು ಹೇಗೆ ಕೆಲಸ ಮಾಡ್ತಾರೋ ಹಾಗೆ ಕೆಲಸ ಮಾಡಿಸ್ಕೋತಿಯಲ್ಲಮ್ಮ.
ಏ ಆಕಾಶ, ಇದೊಳ್ಳೆ ಚೆನ್ನಾಗಾಯ್ತು ಕಣ. ಏನ್ ಕೆಲಸ ಮಾಡಿಸ್ಕೊತಿದ್ದೀನಿ? ಏನ್ ಬೇರೆ ಮನೆ ಕೆಲಸ ಮಾಡ್ತಾಳ ನಿನ್ನ ಹೆಂಡತಿ? ಅವಳ ಮನೆ ಕೆಲಸ ಅವಳು ಮಾಡ್ತಾಳಪ್ಪ. ಏನಪ್ಪ ಮುಂಚೆಯಿಂದ ನಮ್ಮ ಮನೇನ ಅಚ್ಚುಕಟ್ಟಾಗಿ ಇಟ್ಕೊಂಡು ಅಭ್ಯಾಸ, ಅದಕ್ಕೆ ಒಂಚೂರು ಅಲ್ಲೊಂಚೂರು ನೀಟ್ ಮಾಡ್ಕೊಳಮ್ಮ, ಇಲ್ಲೊಂಚೂರು ನೀಟ್ ಮಾಡ್ಕೊಂತ ಹೇಳ್ತಿರ್ತೀನಿ. ಅಷ್ಟಕ್ಕೆ ಕೆಲಸ ಮಾಡ್ಕೊತೀನಿ ಅಂದ್ರೆ ಏನು ಅರ್ಥ ನಿಂದು?
ಹಂಗಲ್ಲಮ್ಮ, ಅವಳಿಗೂ ಗೊತ್ತು ಅವಳ ಮನೆ ಅವಳಿಗೆ ಹೆಂಗೆ ಇಟ್ಕೊಬೇಕು ಅಂತ. ಅದನ್ನು ಒತ್ತಿ ಒತ್ತಿ ಹೇಳಿ ಹೇಳಿ ಮಾಡಿಸ್ಬೇಕಾಗಿಲ್ಲಮ್ಮ. ಹಂಗೆ ಹೇಳಿದ್ರೆ ಅದು ಕೆಲಸ ಮಾಡಿಸೋ ರೀತಿನೇ ಆಗೋಗ್ಬಿಡುತ್ತೆ, ಕೆಲಸದವ್ರಿಗೆ ಹೇಳೋ ರೀತಿನೇ ಆಗೋಗ್ಬಿಡುತ್ತೆ. ಮನೆಯವ್ರನ್ನ ಯಾವ ರೀತಿ ಮಾತಾಡಿಸ್ಬೇಕು, ಅವ್ರಿಗೆ ಯಾವ ರೀತಿ ಹೇಳ್ಕೊಡ್ಬೇಕು ಅದನ್ನು ನೀನು ಕಲ್ತ್ಕೊಬೇಕು ಕಣಮ್ಮ. ಹಾಂ, ಅದನ್ನು ಬಿಟ್ಟು ಆ ಕೆಲಸ ಮಾಡು ಈ ಕೆಲಸ ಮಾಡು ಅಂತಂದರೆ ಅವಳಿಗೊಂಥರ ನಮ್ಮನೆ ಥರ ಅನ್ಸೋದೇ ಇಲ್ಲ ಭಾವನೆ. ಎಲ್ಲೋ ಬೇರೆಯವ್ರ ಮನೆಗೆ ಕೆಲಸ ಮಾಡೋಕ್ಕೆ ಬಂದಿದ್ದೀನಿ, ಅವ್ರು ಹೇಳ್ತಾ ಇದ್ದಾರೆ ಕೆಲಸ ನಾನು ಮಾಡ್ತಿದ್ದೀನಿ ಅನ್ನೋ ಥರ ಆಗ್ಬಿಡುತ್ತಮ್ಮ. ಅವಳನ್ನು ಬಿಟ್ಬಿಡು, ಅವಳಿಗೆ ಏನು ಕೆಲಸ ಮಾಡಬೇಕು, ಅವಳ ಕೈಲಿ ಎಷ್ಟಾಗುತ್ತೋ ಅಷ್ಟು ಮಾಡಲಿ, ಇಲ್ದಿದ್ರೆ ಬೇಡ. ನೀನು ಅದು ಮಾಡು ಇದು ಮಾಡು ಏನು ಹೇಳ್ಬೇಡ. ಪಾಪ ಬೆಳಗ್ಗೆಯಿಂದ ಸಂಜೆವರೆಗೂ ನೋಡ್ತೀನಿ, ಕತ್ತೆ ದುಡ್ದಂಗೆ ದುಡಿತಾಳೆ ಪಾಪ. ನನಗಂತೂ ಏನು ಹೇಳ್ಬೇಕಂತಾನೆ ಅರ್ಥ ಆಗ್ತಿಲ್ಲ. ನೀನು ಆ ನೋವು ಈ ನೋವು ಅಂತ ಕುತ್ಕೊಂಡ್ಬಿಡ್ತೀಯ. ಅದು ಸರಿ, ಓಡಾಡೋಕ್ಕಾಗಲ್ಲ ನಿನ್ನ ಕೈಲಿ, ಮಂಡಿ ನೋವು ಆಯ್ತು, ಕುತ್ಕೊಂಡಿತ್ತವಳೆ ಒಂಚೂರು ತರಕಾರಿ ಹಚ್ಕೊಡೋದು, ಸೊಪ್ಪು ಸೋಸ್ಕೊಡೋದು, ಇಂಥವೇನಾರ ಮಾಡ್ಬೋದಲ್ವೇನಮ್ಮ? ಎಲ್ಲಾನು ನೀನೇ ಮಾಡು ನೀನೇ ಮಾಡು ಅಂತ ಅಂದರೆ ಎಷ್ಟಂತ ಮಾಡ್ತಾಳೆ ಕಾವೇರಿ. ಅವ್ರ ಅಣ್ಣನ ಮನೇಲಿ ಅವ್ರ ಅಣ್ಣ ರಾಣಿ ಥರ ನೋಡ್ಕೊತಿದ್ರಂತೆ. ಅಷ್ಟು ಬಡತನದಲ್ಲಿರೋ ಸುಖ ಇಷ್ಟು ದೊಡ್ಡ ಮನೆಗೆ ಬಂದಮೇಲೆ ಏನು ಪ್ರೀತಿ ಏನು ಸುಖ ಸಿಕ್ತವಳಿಗೆ ನನ್ನನ್ನು ಮದುವೆ ಮಾಡ್ಕೊಂಡ್ಮೇಲೆ? ಮನೆ ಅಂದಮೇಲೆ ನನ್ನಿಂದ ಅಂದರೆ ಗಂಡನಿಂದ ಮಾತ್ರ ಪ್ರೀತಿ ಸಿಕ್ತರೆ ಸಾಲದು, ಗಂಡನ ಮನೆಯವರಿಂದನೂ ಸಿಗ್ಬೇಕು ಕಣಮ್ಮ. ಆಗಲೇ ನೆಮ್ಮದಿ ಸಿಕ್ಕೋದು. ಅವಳಿಗೂ ಇದು ನಂದು ನಮ್ಮವರು ಅಂತ ಅನ್ಸೋದು. ಬರೀ ನಾನು ಮಾತ್ರ ಪ್ರೀತಿ ಕೊಟ್ರೆ ಸಾಕಾ?
ಹೋನ್ ಬಿಡಪ್ಪ, ಎಲ್ಲ ತಪ್ಪು ನಂದೇನೆ, ಅವಳದೇನು ತಪ್ಪಿಲ್ಲ ಪಾಪ. ಅವಳು ಅವ್ರ ಅಣ್ಣ ಮಾಡಿರೋ ಅನ್ಯಾಯಗಳು ನೆನ್ಸ್ಕೊಂಡ್ಬಿಟ್ರೆ ನನ್ನ ತವ್ರ ಮನೆಯವ್ರು ಇನ್ನೂ ಕೊರಗ್ತಾವ್ರೆ ಪಾಪ. ನನ್ನ ತಮ್ಮನ ಮದುವೆ ಇನ್ನೂ ಆಗಿಲ್ಲ ಅವ್ರ ಅಣ್ಣನಿಂದ.
ಅಮ್ಮ, ಅದಾಗೋಗಿರೋ ವಿಷಯ, ಅದಕ್ಕೂ ಕಾವೇರಿಗೂ ಯಾವುದೇ ರೀತಿ ಸಂಬಂಧ ಇಲ್ಲ. ಅದು ಅವ್ರ ಅಣ್ಣನ ಹೆಂಡತಿ, ಅಂದರೆ ಕಾವೇರಿಯವ್ರ ಅದಕ್ಕೆ ಸಂಬಂಧಪಟ್ಟಿದ್ದು. ಅವ್ರು ಯಾರಿಗೆ ಇಷ್ಟಪಟ್ಕೊಂಡಿದ್ದಾರೋ ಅವ್ರನ್ನ ಮದುವೆ ಮಾಡ್ಕೊಂಡಿದ್ದಾರೆ. ಮದುವೆ ಅನ್ನೋದು ಇನ್ನೊಬ್ರ ಇಷ್ಟದ ಪ್ರಕಾರ ನಡೆಯಲ್ಲ, ಅವ್ರ ಜೀವನ ಅವ್ರ ಇಷ್ಟ. ಅದರಲ್ಲಿ ಕಾವೇರಿದೇನು ತಪ್ಪಿದೆ?
ಯಾರು ತಪ್ಪೋ ಯಾರು ಗಿಪ್ಪೋ, ಒಟ್ಟಲ್ಲಿ ಅವ್ರ ಮನೆ ಜೊತೆ ತಪ್ಪು. ಅವ್ರ ಮನೆಯವರಿಂದ ಎಷ್ಟೆಲ್ಲ ಮರ್ಯಾದೆ ಹೋಗೈತೆ. ನನ್ನ ತಮ್ಮನ ಮದುವೆ ಆಗಿಲ್ವಲ್ಲ ನಿಮ್ಮ ಮಾವಂದಿನ್ನೂ. ಅಷ್ಟು ಹುಟ್ಟಿ ಬೆಳೆದು ಜೊತೆಲಿ ಬೆಳೆದಿರೋ ಸ್ನೇಹಿತನ್ನೇ ಜೀವನನೇ ಹಾಳು ಮಾಡ್ಬಿಟ್ಟವ್ರಣ್ಣ.
ಅಮ್ಮ ನಿಲ್ಸಮ್ಮ ಸಾಕು, ಕಾವೇರಿ ಕೇಳಿಸ್ಕೊಂಡ್ರೆ ಏನು ಅನ್ಕೋಬೇಡ. ಇವತ್ತೇ ಕೊನೆ ಕಣಮ್ಮ, ಈ ಆಗೋಗಿರೋದೆಲ್ಲ ಬೇಡ. ನಮ್ಮ ಮನೇಲಿ ಏನಿದ್ರು ನಮ್ಮನೆ ವಿಷಯ ಅಷ್ಟೇ ಇರಬೇಕು, ಬೇರೆಯವ್ರ ಮನೆದು ಬೇಡ. ಎಲ್ಲ ಮನೆ ದೋಸೆನೂ ತೂತೇನೆ. ಇವಾಗ ನಾನು ಕಾವೇರಿನ ಕರ್ಕೊಂಡೋಗಿ ಅವ್ರ ಅಣ್ಣನ ಮನೆಗೆ ಬಿಟ್ಬಿಟ್ಟು ಬರ್ತೀನಿ, ನೋಡ್ತೀನಿ. ಆದರೆ ಇವತ್ತೊಂದಿನ ಅಲ್ಲೇ ಇರ್ತೀನಿ, ಇಲ್ಲ ಅಂತಂದರೆ ಬಿಟ್ಬಿಟ್ಟು ಬಂದ್ಬಿಡ್ತೀನಿ. ಸೀಮಂತ ದಿನ ಹೋಗ್ತೀನಿ. 2 ದಿನ ನಿನ್ನ ಕೈಲಿ ಏನಾಗುತ್ತೋ ಅಷ್ಟು ಮಾಡ್ಕೊಳ್ಳಮ್ಮ. ಒಂದೇ ಸತಿ ಸಾಂಬಾರು ಮಾಡಿಬಿಡು, ಅನ್ನ ಮಾಡ್ಕೊಂಡ್ರೆ ಆಯಿತು.
ಹಾಂ, ಹಂಗಿದ್ರೆ ಹೋಗಿ ಹೇಳ್ಬಿಟ್ಟೆ ನಾವು ಕರ್ಕೊಂಡೋಗಿ ಬಿಡ್ತೀನಿ ಅಂತ. ನನಗೆ ಗೊತ್ತು ನೀನು ಹೆಂಗಾರ ಮಾಡಿ ನೀನು ತಲೆ ಬೋಳ್ಸಿರ್ತಾಳೆ ಇಷ್ಟೊತ್ತಿಗೆ ಅಂತ. ಹಂಗೆ ಮಾಡ್ಬಿಟ್ಲಲ್ಲ. ಹಾಂ, ಅಷ್ಟೆಲ್ಲ ಹೇಳಿದ್ದೀನಿ ಬೆಳಿಗ್ಗೆಗೆ, ಗಿಣಿ ಗಿಣಿ ಹೇಳ್ದಂಗೆ ಹೇಳಿದ್ದೀನಿ ಅವಳಿಗೆ, ತೋರಿಸ್ಬಿಟ್ಲಲ್ಲ ಬುದ್ಧಿನ.
ರೀ, ನಾನು ರೆಡಿ, ಬ್ಯಾಗ್ ಎಲ್ಲ ಪ್ಯಾಕ್ ಮಾಡ್ಕೊಂಡಿದ್ದೀನಿ.
ಸರಿ ಕಾವೇರಿ, ಹೊರಡೋಣ.
ಅತ್ತೆ, ನಾನು ಹೋಗಿ ಬರ್ತೀನಿ.
ಎಲ್ಲ ತುತ್ತೂರಿ.